ನಮಸ್ಕಾರ, ಮೂಡಲಬಾಗಿಲು ವೀಕ್ಷಕರಿಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು ಕಚೇರಿಯಲ್ಲಿ ಇಂದು ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ತಾಲೂಕು ದಂಡಾಧಿಕಾರಿಗಳಾದ ಗೀತಾ ಮೇಡಂ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಲಾಯಿತು. ಇದೇ ಶುಭ ಸಂದರ್ಭದಲ್ಲಿ ಬೆಸ್ತರ ಸಮುದಾಯದ ವತಿಯಿಂದ ಮುದ್ರಿಸಲಾದ ನೂತನ ದಿನದರ್ಶಿಕೆಯನ್ನು, ಅಂದರೆ ಕ್ಯಾಲೆಂಡರ್ ಅನ್ನು ತಹಶೀಲ್ದಾರ್ ಗೀತಾ ಮೇಡಂ ಅವರು ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಮೀನುಗಾರರ ಘಟಕದ ಕೋಲಾರ ಜಿಲ್ಲಾಧ್ಯಕ್ಷರಾದ ಕೆ ರಂಗನಾಥ್ ಅವರು ಉಪಸ್ಥಿತರಿದ್ದು, ನಿಜಶರಣ ಅಂಬಿಗರ ಚೌಡಯ್ಯನವರ ತತ್ವಾದರ್ಶಗಳು ಮತ್ತು ಅವರ ಸಮಾಜಮುಖಿ ಚಿಂತನೆಗಳ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರ್ ಕೊಂಡಪ್ಪ, ಮುಜರಾಯಿ ಇಲಾಖೆಯ ಸುಬ್ರಮಣಿ, ಕ್ಷೇತ್ರ ಸಮನ್ವಯಾಧಿಕಾರಿ ಸೋಮೇಶ್, ಬೆಸ್ತರ ಸಮುದಾಯದ ಅಧ್ಯಕ್ಷರಾದ ನಾಗರಾಜ್, ಕಾರ್ಯದರ್ಶಿ ಆನಂದ್, ಖಜಾಂಚಿ ಮುಳಬಾಗಿಲು ನಾಗರಾಜ್ ಹಾಗೂ ಮುಖಂಡರಾದ ವಾಲಿಬಾಲ್ ಶಿವಣ್ಣ ಮತ್ತು ಮಂಜುನಾಥ್ ಉಪಸ್ಥಿತರಿದ್ದರು. ಜೊತೆಗೆ ಸಮುದಾಯದ ಅನೇಕ ಮುಖಂಡರು, ಹಿರಿಯರು, ಮಹಿಳೆಯರು ಹಾಗೂ ಯುವಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಾವಿರದ ನೂರ ಅರವತ್ತನೇ ಇಸ್ವಿಯಲ್ಲಿ ಜನವರಿ ಇಪ್ಪತ್ತೊಂದನೇ ತಾರೀಕು ಶಿವಪುರ, ಸೌಡದಾನಪುರ ಅಂತಾರೆ, ಹಾವೇರಿ ಜಿಲ್ಲೆಯಲ್ಲಿ ರಾಣಿಬೆನ್ನೂರು ತಾಲೂಕು ಶಿವಪುರದಲ್ಲಿ ಜನ್ ಜನ್ಮ ತಾಳ್ತಾರೆ. ಆವತ್ತು ಅವರ ಹೆಸರು ಬಂದು ಸೌಡಯ್ಯ ಸೌಡಯ್ಯ ಅಂತ, ಸೌಡೇಶ ಅಂತ. ಅವ್ರ ತಂದೆ ಹೆಸರು ವಿರೂಪಾಕ್ಷ, ತಾಯಿ ಹೆಸರು ಪಂಪಾದೇವಿ, ಪತ್ನಿ ಹೆಸರು ಸುಲೋಚನ, ಮಗ ಹೆಸರು ಪುರುವಂತ ಅಂತ ಹೆಸರು. ಅವರು ವೃತ್ತಿ ಬಂದು ಅಂಬಿಗ, ಅಂಬಿರ ಅಂಬಿಗ ವೃತ್ತಿ. ಆ ವೃತ್ತಿ ಏನಂದ್ರೆ ಅಂಬಿಗ, ಅಂಬಿ ಅಂದ್ರೆ ದೋಣಿ, ದೋಣಿ ನಡೆಸುವಂತ ವೃತ್ತಿಯಲ್ಲಿ ಜೀವನ ನಡೆಸ್ತಾ ಇರ್ತಾರೆ. ಅವರು ಕಾಯಕವೇ ಕೈಲಾಸ ಅಂತ. ಕಾಯಕ ಅಂದ್ರೆ ನಾವು ಏನು ಕೆಲಸ ಮಾಡ್ತಾ ಇದ್ವು ಅದರಲ್ಲಿ ಭಗವಂತನ ಸ್ಮರ ಸ್ಮರಣೆ ಮಾಡುತ್ತಾ ಆ ಕೆಲಸ ಮಾಡಿ ಸಾರ್ವಜನಿಕರನ್ನು ಹಿತತೃಪ್ತಿಯಿಂದ ಈ ದಡದಿಂದ ಆ ದಡಕ್ಕೆ ಸಾಗುವಂತ ಕೆಲಸ. ಆದ್ರೂ ಕುಲಹೀನತೆಯನ್ನು ಅವತ್ತು ಜಾಸ್ತಿ ಇದ್ರೂ ಕೂಡ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು, ಕುಲ ಹೀನತೆ ಇರಬಾರದು ಅಂತ ಹೋರಾಟದಲ್ಲಿ ಕೂಡ ಅವರು ಪಾಲ್ಗೊಂಡು ಒಳ್ಳೆ ಇವತ್ತು ನಮ್ಮ ದೇಶಕ್ಕೆ ಕೂಡ ಅವರು ಧ್ವನಿ ಇದೆ ಅಂತ ಮಹಾನ್ ಭಾವನ ಪುರುಷನಾದಂಥ ಇವತ್ತು ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮ ನಮ್ಮ ಬೆಸ್ತರ ಸಮುದಾಯಕ್ಕೆ ಒಂದೇ ಅಲ್ಲ, ಎಲ್ಲ ತಾಲೂಕಿನ ಸಾರ್ವಜನಿಕರು ಕೂಡ ಅವರ ಇತಿವಚನಗಳನ್ನು, ಅವರು ಶಿವಚರಣಗಳನ್ನು ಓದಿ ತಿಳ್ಕೋಬೇಕು ಅಂತ ಇವರು ಸರ್ಕಾರದಿಂದ ಮತ್ತು ನಮ್ಮ ಆ, ದಂಡಾಧಿಕಾರಿಗಳ ಆದೇಶದಂತೆ ಈ ತಾಲೂಕು ಆಫೀಸಲ್ಲಿ ನಡವಳಿಕೆ ಕಾರ್ಯಕ್ರಮ ನಡೆಸ್ತಾ ಇದೆ. ಎಲ್ಲರಿಗೂ ಕೂಡ ಆ ಅವರ ಆಶೀರ್ವಾದ ಸಿಗಲಿ ಅಂತ ಭಾವಿಸ್ತಾ, ಅವರು ಒಂದು ವಚನದಲ್ಲಿ ಹೇಳಿದ್ದಾರೆ ಏನಂದರೆ, ಬಡತಕ್ಕೆ ಉಂಡವೆ ಚಿಂತೆ, ಉಲರಾದರೆ ಉಡುವ ಚಿಂತೆ, ಉಲರಾರದೆ ಇಲ್ಲದೆ ಚಿಂತೆ, ಇರಲಾರದೆ ಎಂಡರ ಚಿಂತೆ, ಎಂಡರಾರದೆ ಮಕ್ಕಳ ಚಿಂತೆ, ಮಕ್ಕಳಾರದೆ ಉಡವರ ಚಿಂತೆ, ಆ, ಉಡವರಾದರೆ ಮರಣ ಚಿಂತೆ ಅಂತ. ಅದು ಅರ್ಥ ಏನಂದರೆ, ನಮ್ಮ ಜೀವನದಲ್ಲಿ ಭಗವಂತನ ಶರೀರ ಮತ್ತು ಜ್ಞಾನ, ಬುದ್ಧಿ ಮೂರು ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಏನು ಆಸೆ ಪಟ್ಟು ಆಸೆ ಪಟ್ಟು ಯಾವತ್ತು ಮದುವೆ ಆದಮೇಲೆ ಮಕ್ಕಳಾಗಬೇಕಂತ ಚಿಂತೆ, ಮಕ್ಕಳಾದ ಮೇಲೆ ಅವ್ರಿಗೆ ಆಸ್ತಿ ಪಾಸ್ತಿ ಮಾಡಿ ಆ, ಮತ್ತು ಅದನ್ನು ಜಾಸ್ತಿ ಮಾಡ್ಕೋಬೇಕು, ನಾವೇ ಚೆನ್ನಾಗಿರ್ಬೇಕು ಅಂತ ಒಂದು ಭಾವನೆ ಎಲ್ಲರಿಗೂ ಕೂಡ ಮೂಡಿ ಬರ್ತಾ ಇದೆ ಈ ಪ್ರಪಂಚದಲ್ಲಿ. ಅದನ್ನು ದೂರ ಮಾಡಬೇಕು ಅಂತ ಈ ವಚನದಲ್ಲಿ ಅಂಬಿಗರ ಚೌಡಯ್ಯನವರು ಹೇಳಿದ್ದಾರೆ. ಯ- ಏನಂದ್ರೆ, ಜೀವನವನ್ನು ಆಸೆ ಸಾಗರದಲ್ಲಿ ಮುಳುಗಿ ಈದಿ ಈದಿ ಅಂದ್ರೆ ಸಾಗರದಲ್ಲಿ ಹೋಗಿ ಹೋಗಿ ಸುಸ್ತಾಗ್ಬಿಟ್ಟು ಲಾಸ್ಟ್ ಲಾಸ್ಟಲ್ಲಿ ಮರಣ ಚಿಂತೆ ಅಂತ ಕೂಡ ಒಂದು ನಾವು ಚಿಂತೆ ಮಾಡ್ತಾ ಇರ್ತೀವಿ. ಅದು ಬಿಟ್ಟು ಭಗವಂತನು ಜ್ಞಾನ, ಶಿವನನ್ನು ಜ್ಞಾನಿಸುವನು ಒಬ್ಬನೂ ಇಲ್ಲ, ಶಿವನನ್ನು ಪೂಜಿಸುವವನು ಇಲ್ಲ. ಆ ಜ್ಞಾನ ಯಾವತ್ತು ಭಗವಂತನ ಪೂಜಿಸಿ ಶಿವನನ್ನು ಜ್ಞಾನ ಮಾಡ್ತಾರೋ ಒಳ್ಳೆಯ ಆ ಸ- ಆ ಶರೀರಕ್ಕೆ ಆರೋಗ್ಯ ಅನುಕೂಲವಾಗಿ ಮುಕ್ತಿ ಕೊಡುವಂತ ಆ, ವಿಚಾರ ಹೇಳಿದ್ದಾರೆ ಅಂಬಿಗರ ಚೌಡಯ್ಯನವರು. ಅ- ಅದು ಅದನ್ನು ಎಲ್ಲರೂ ಮಕ್ಕಳದಿಂದ ನಾವು ಹಿರಿಯವರಿಗೂ ಕೂಡ ಈ ಇತಿಹಾಸವನ್ನು ತಿಳಿದುಕೊಂಡ್ರೆ ನಾವು ಜೀವನವನ್ನು ಈಸಿಯಾಗಿ ಸಾಗಿಸಿ ಮುಕ್ತಿ ಪಡುವುದಕ್ಕೆ ಒಂದು ಅನುಕೂಲ ಆಗುತ್ತಂತ ನಮ್ಮ ನಿಜಚರಣ ಅಂಬಿಗರ ಚೌಡಯ್ಯನವರು ಇತಿಹಾಸವನ್ನು ಹೇಳಿದ್ದರು. ಎಲ್ಲರೂ ಕೂಡ ತಿಳ್ಕೋಬೇಕಂತ ವಂದಿಸ್ತಾ ಇದ್ದೀನಿ. ನಮ್ಮ ಮೇಲೆ.